ಎಲ್ಲ ನನ್ನ ಆತ್ಮೀಯ ರೈತರ ಬಂಧುಗಳೇ ಮತ್ತು ತೈಲೂರಿನ ಗ್ರಾಮಸ್ಥರೇ, ನಿಮ್ಮಲ್ಲಿ ಒಬ್ಬ ರೈತ ಅಥವಾ ರೈತದ ಕುಟುಂಬಸ್ಥರು ಕೇಳ್ಕೊಳ್ತಾ ಇದ್ದೀನಿ. ಏನಂದರೆ, ನಮ್ಮ ಮೇಲೆ ಆಗ್ತಾ ಇರುವಂಥ ಒಂದು ದೌರ್ಜನ್ಯ ಮತ್ತು ಒಂದು ಆಗದೇ ಇರುವಂಥ ಒಂದು ಅನ್ಯಾಯ ಆಗ್ತಾಯಿದೆ. ಇದು ನಿಮ್ಮ ಗಮನಕ್ಕೆ ತರಬೇಕು ಅಂತ ನಾವು ಮತ್ತು ನಮ್ಮ ಕುಟುಂಬಸ್ಥರು ಸುಮಾರು ವರ್ಷಗಳಿಂದ ಕಾಯ್ತಾ ಇದ್ದೀವಿ. ಬಟ್ ಆದರೆ ನಮಗೆ ಎಲ್ಲೂ ನ್ಯಾಯ ಸಿಗ್ತಾ ಇಲ್ಲ. ಕೋರ್ಟು ಕಚೇರಿಯನ್ನು ಹೋಗುವಂಥ ನಮ್ಮ ಅಷ್ಟೊಂದು ಸದ್ಯಕ್ಕೆ ತಾಕತ್ತಿಲ್ಲ. ಆದ್ರೂ ಜನರು ಮತ್ತು ನಮ್ಮ ರೈತ ಬಾಂಧವರು ಏನಾದರೂ ನಮಗೋಸ್ಕರ ಹೋರಾಟ ಮಾಡೋಕ್ಕಾಗುತ್ತಾ ಅಂತ ಏನೋ ಒಂದು ನಿಯತ್ತಿಂದ ಅಥವಾ ಒಂದು ಆಸೆಯಿಂದ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಸ್ವಲ್ಪ ನಿಮ್ಮ ಸಮಯನ ನಮಗೋಸ್ಕರ ಅಂತ, ಒಂದು ರೈತ ಕುಟುಂಬಗೋಸ್ಕರ ಅಂತ ಹೇಳಿಬಿಟ್ಟು ದಯವಿಟ್ಟು ಟೈಮ್ ಕೊಟ್ಟು ಈ ಒಂದು ವಿಡಿಯೋನ ಅಥವಾ ಬರ್ತಾ ಇರೋ ವಿಡಿಯೋಗಳನ್ನ ಸ್ವಲ್ಪ ದಯವಿಟ್ಟು ಕೇಳಿ ನಮಗೆ ನ್ಯಾಯ ಆದಂಗೆ ದಯವಿಟ್ಟು ಮಾಡಿ. ನಾನು ಮಾತಾಡ್ತಾ ಇರೋದು ಒಂದು ಜಮೀನಿನ ಬಗ್ಗೆ. ಈ ಜಮೀನು ಎಲ್ಲಿದೆ ಅಂದರೆ ತೈಲೂರು ಬಸ್ ಸ್ಟ್ಯಾಂಡ್, ಈಗ ತೈಲೂರು ಔಟ್ ಪೋಸ್ಟ್ ಪಕ್ಕದಲ್ಲಿದೆ ಅಲ್ಲ, ಅದರ ಪಕ್ಕ ಒಂದು ಜಮೀನು ಇದೆ. ಅದರ ಫೋಟೋ ನಾನು ಹಾಕಿದ್ದೀನಿ, ನೀವೆಲ್ಲ ನೋಡಿ, ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಈ ಜಮೀನು ತೈಲೂರು ಅಬ್ದುಲ್ ರಹೀಮ್ ಇವರು ಮೆಣಸಿನ್ಕಾಯಿ ವ್ಯಾಪಾರಿ, ತುಂಬ ಫೇಮಸ್ ಇವರು. ಹಳೇ ಜನರಿಗೆ ತುಂಬಾ ತುಂಬ ಇವ್ರ ಬಗ್ಗೆ ಗೊತ್ತಿದೆ. ಆದರೆ ಈಗಿನ ಜನ್ರೇಷನ್ನಿಗೆ ಏನು ಗೊತ್ತಿಲ್ಲ. ಇವಾಗ ಇವಾಗ ಬೆಳೆದವ್ರೆ, ಪೊಲಿಟಿಕ್ಸಲ್ಲಿದ್ದಾರೆ, ಏನೇನೋ ಹೇಳ್ತಾರೆ, ಏನೇನೋ ಮಾಡ್ತಾರೆ, ಅಂಥವ್ರಿಗೆ ಇವ್ರ ಬಗ್ಗೆ ಗೊತ್ತಿಲ್ಲ. ಸೊ ಗೊತ್ತಾಗಲಿ, ರೆಕಾರ್ಡ್ಸಲ್ಲೂ ಇವೆ. ಸೊ ಏನು ಈ ಜಮೀನಿದೆ ಅಲ್ಲ, ಇದು ಒಂದು ರೈತನ ಭೂಮಿ. ಅಂದರೆ ಇದರದ್ದು ಒಂದು ಸ್ವಾಧೀನತೆ ಬಂದು ನಮ್ಮ ಕುಟುಂಬಸ್ಥರು, ನಮ್ಮ ಹಕ್ಕು. ಮತ್ತು ಸರ್ಕಾರ ನಮಗೆ ಇದು ಜಮೀನು ಸುಮಾರು 150 200 ವರ್ಷ ಹಿಂದ್ಗಡೆ ಕೊಟ್ಟಿರುವಂಥ ಜಮೀನಿದು.
ಇಲ್ಲಿ ಏನಾಗಿದೆ ಅಂದರೆ, ಕಮರ್ಷಿಯಲ್ ಆ್ಯಕ್ಟಿವಿಟಿ, ಜನರಿಗೆ ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಿ, ಆ ಪ್ರೋಗ್ರಾಮ್ ಇಂದ ಏನಾಗಿದೆ ಅಂದರೆ, ಓ ಇದೆಲ್ಲ ದರ್ಗಾ ಜಮೀನು, ಇರೋ ದರ್ಗಾ ಜಮೀನು ಇರಬೇಕು ಅಂತ ಒಂದು ಮಾತು ಮತ್ತು ಒಂದು ನ್ಯೂಸನ್ನು ಇವರು ಎಲ್ಲ ಕಡೆ ಹೇಳಿಬಿಟ್ಟವ್ರೆ. ದೊಡ್ಡ ಒಂದು ಪ್ರೋಗ್ರಾಮ್ ಮಾಡ್ತಾರೆ, ಆಯಿತು ಮಾಡಲಿ, ಮಾಡಬೇಡ ಅಂತ ಯಾರು ಹೇಳಿಲ್ಲ, ಮಾಡಲಿ. ಬಟ್ ನಮ್ಮ ಜಮೀನು ಮೇಲೆ ಇರುವ ಹಕ್ಕನ್ನು ಇವರು ಏನು ಮಾಡ್ತಾಯಿದ್ದಾರೆ ಅಂದರೆ ತಡೀತಾ ಇದ್ದಾರೆ. ಯಾವ ಥರ ಅದ್ರ ಮೇಲೆ ನಮಗೆ ಏನು ಒಂದು ಭೂಮಿಯಲ್ಲಿ ನಾವು ಆಗದೆ ಕೊಡೋಂಗೆ, ನಮಗೇನು ಒಂದು ನಾಟಿ ಮಾಡದೆ ಕೊಡೋಂಗೆ, ಅಥವಾ ಅಲ್ಲಿರೋ ಒಂದು ಮರಗಳಿಂದ ನಮಗೇನೊಂದು ಉತ್ಪಾದನೆ ಇತ್ತು, ಅಥವಾ ಒಂದು ಏನೋ ಒಂದು ಸ್ವಲ್ಪ ಸಣ್ಣ ಪುಟ್ಟ ಒಂದು ನಮಗೆ ಅದರಿಂದ ಏನೋ ಒಂದು ಪರಿಹಾರ ಸಿಗ್ತಿತ್ತು, ಅದು ಕೂಡ ಇಲ್ದಂಗೆ ಈಗ ಮಾಡಿದ್ದಾರೆ. ಸೊ ಇದೊಂದು ನ್ಯಾಷನಲ್ ಆ್ಯಕ್ಟ್. ಇದು ನ್ಯಾಷನಲ್ ಆ್ಯಕ್ಟ್ ಅಂದರೆ ಇವರು ರೈತರ ಅಗೇನ್ಸ್ಟು ಹೋಗಿ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಯಾರು? ಇಲ್ಲಿ ಕುಂತಿರೋರು. ಸೊ ನಿಮಗೆಲ್ಲಿ ನಾನೊಂದು ಸಣ್ಣದೊಂದು ಪ್ರಶ್ನೆ ಕೇಳ್ತೀನಿ. ಆಯಿತು, ಇವರು ಮಾಡ್ತಾರೆ ಪ್ರೋಗ್ರಾಮ್ಗಳು, ತುಂಬ ದೊಡ್ಡದಾಗಿ ಮಾಡ್ತಾರೆ, ಆರ್ಗನೈಸ್ ಮಾಡ್ತಾರೆ, ಎಲ್ಲರೂ ಅದನ್ನು ನೋಡಿ ಆನಂದಿಸ್ಕೊತೀವಿ, ಅನುಭವಿಸ್ಕೊತೀವಿ. ಒಂದು ಅದನ್ನೊಂದೇನೋ ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ಎಲ್ಲರಿಗೂ ಚೆನ್ನಾಗಿ ಕಾಣುತ್ತೆ. ಬಟ್ ಈ ಥರ ಹಿಂದೆ ಎಷ್ಟು ವರ್ಷಗಳಿಂದ ನಮ್ಮ ತಾತನ ತಾತ, ತಾತನ ತಾತ, ಐದನೇ ತಾತನಿಂದ ಬಂದಿರುವಂಥ ಜಮೀನಿದು ನಮಗೆ. ಅವರು ಈ ಒಂದು ಜಮೀನಿಂದ ಏನೊಂದು ಉತ್ಪಾದನೆ ಆದರೆ ಕುಟುಂಬಕ್ಕೋಸ್ಕರ, ತನ್ನಗೋಸ್ಕರ ಏನೋ ಒಂದು ಜೀವನ ಮಾಡಿಕೊಂಡು ಹೋದಂಗೆ ಮಾಡಿಕೊಳ್ಳಿ ಅಂತ ಸರ್ಕಾರ ಕೊಟ್ಟಿದ್ದ ಜಮೀನಿದು. ಇಲ್ಲಿ ಒಂದು ಫ್ಲ್ಯಾಶ್ ಬ್ಯಾಕ್ ಕೂಡ ಇದೆ. ಒಂದು ಸಣ್ಣ ಘಟನೆ ನಡೆಯುತ್ತೆ ನಮ್ಮ ಕುಟುಂಬದಲ್ಲಿ. ಅದು ಇಡೀ ಕುಟುಂಬಕ್ಕೆ ಒಂದು ಶೇಮ್. ನಮ್ಮ ಕುಟುಂಬದಲ್ಲಿ ಒಂದು ಆತ್ಮಹತ್ಯೆ ಆಗುತ್ತೆ. ಅದು ಓಪನಾಗಿ ಹೇಳ್ತಾ ಇದ್ದೀನಿ. ಈ ಆತ್ಮಹತ್ಯೆ ಏನು ತರುತ್ತಂದರೆ ನಮ್ಮ ಕುಟುಂಬಕ್ಕೆ ಒಂದು ಶೇಮ್ ಅಥವಾ ತುಂಬಾ ತುಂಬಾ ಒಂದು ಹೆಸರು ಕೆಟ್ಟೋಗುವಂಥ ಒಂದು ಸ್ಥಿತಿ ಆಗುತ್ತೆ.
ಅದಕ್ಕೇನು ಮಾಡ್ತಾರೆ ನಮ್ಮ ತಾತ, ನಮ್ಮ ತಂದೆ, ನಮ್ಮ ದೊಡ್ಡಪ್ಪ ಅಥವಾ ನಮ್ಮ ಕುಟುಂಬಸ್ಥರು ಯಾರ್ಯಾರು ಇದ್ದರು ಅವ್ರನ್ನೆಲ್ಲ ಏನು ಮಾಡ್ತಾರೆ, ನೀವು ಈ ಊರು ಬಿಟ್ಟು ಹೋಗ್ಬಿಡ್ರಿ ಕೆಲವು ವರ್ಷ, ಇದು ಮರಿಬೇಕು ಅಂದರೆ ನೀವು ಹೋಗ್ಬಿಡ್ಬೇಕು ಇಲ್ಲಿಂದ ಅಂತ ಕಳಿಸ್ಬಿಡ್ತಾರೆ. ಅವರೆಲ್ಲ ಸತ್ತೋಗ್ತಾರೆ ತಾತ. ಇವರು ಹೋದ ನಂತರ ಏನಾಗುತ್ತಂದರೆ, ಯಾವುದೋ ಒಂದು ಉದ್ಘಾಟನೆ ಆಗುತ್ತೆ, ಒಂದು ಸಮಾರಂಭ ಆಗುತ್ತೆ. ಏನು ಸಮಾರಂಭ ಅಂದರೆ, ಈ ಮುಸ್ಲಿಮ್ಸಲ್ಲಿ ಏನಂದರೆ ನಾವೊಂದು ಗೋರಿನ ದರ್ಗಾ ಮಾಡಬೇಕು ಅಂತ ಕೆಲವರು ಅದನ್ನು ಏನು ಮಾಡ್ತಾರೆ, ದರ್ಗಾ ಮಾಡಬೇಕು ಅಂತ ಡಿಸೈಡ್ ಮಾಡಿ ಮಾಡಿಬಿಡ್ತಾರೆ. ಮಾಡಲಿ, ಏನು ಸಮಸ್ಯೆ ಇಲ್ಲ, ಅವ್ರ ಜಾಗದಲ್ಲಿ ಮಾಡಿಕೊಳ್ಳಿ ಅಥವಾ ಒಂದು ಸರ್ಕಾರ ಕೊಟ್ಟಿರೋವಂಥ ಒಂದು ಕಬ್ರಸ್ಥಾನ ಜಾಗದಲ್ಲಿ ಮಾಡಿಕೊಳ್ಳಿ, ಯಾರೂ ಬೇಡ ಅನ್ನಲ್ಲ. ಆದರೆ ಪಕ್ಕದ ಜಮೀನು ನೀವು ಹಿಡ್ಕೊಂಡು ನಮ್ಮ ಜಮೀನಿಗೆ ಎಂಟ್ರೆನ್ಸ್ ಮಾಡಿಕೊಂಡು ನಮ್ಮ ಜಮೀನನ್ನ ಬಳಸ್ಕೊಂಡು ನಮ್ಮ ಜಮೀನಿಗೆ ನಾವೇ ಬರ್ದಂಗೆ ಮಾಡಿ ಗಲಾಟೆಗಳು ಮಾಡಿ ಜನರನ್ನ ಸೇರಿಸಿ ನಮ್ಮ ಮೇಲೆ ಇನ್ನೂ ಸ್ವಲ್ಪ ದೌರ್ಜನ್ಯ ಮಾಡಿ ನಮ್ಮನ್ನು ಇನ್ನೂ ದೂರ ಮಾಡೋಕ್ಕೆ ಸುಮಾರು ಒಂದು 15-20 ವರ್ಷದಿಂದ ಮಾಡ್ತಾನೆ ಇದ್ದಾರೆ. ಆದರೆ ನಮ್ಮ ಕುಟುಂಬಸ್ಥರು ಏನಂದರೆ ತುಂಬಾ ತುಂಬ ಒಂದು ತಾಳ್ಮೆ ಇರುವಂಥ ಒಂದು ಕುಟುಂಬಸ್ಥರು. ಯಾರಿಗೂ ಕೆಟ್ಟದ್ದು ಮಾಡೋರಂತಲ್ಲ, ಯಾರಿಗೂ ಒಂದು ಅಗೇನ್ಸ್ಟ್ ಹೋಗೋರಲ್ಲ. ಇವ್ರು ಏನು ಮಾಡ್ತಾರೆ, ನಮ್ಮ ಜಮೀನು ಮೇಲೆ ಒತ್ತುವರಿ ಮಾಡಿ ಕೂತ್ಕೊಂಡ್ಬಿಡ್ತಾರೆ. ಅಲ್ಲಿರೋ ಊರು ಜನನ ಏನು ಮಾಡ್ತಾರೆ ಅಂದರೆ, ಅವ್ರ ಕಿವಿಯಲ್ಲಿ ಅಥವಾ ಅವ್ರ ತಲೆಯಲ್ಲಿ ಏನಾಗ್ತಾರೆ, ಇದು ಈ ಒಂದು ದರ್ಗಕ್ಕೆ ಸೇರುವಂಥ ಜಮೀನು ಅಂತ ಕಿವಿಯಲ್ಲಿ ಹಾಕಿಬಿಡ್ತಾರೆ. ಜನ ನಂಬ್ತಾರೆ, ನಮ್ಮ ಜನ ಗೊತ್ತಲ್ಲ, ನಂಬಿಡ್ತಾರೆ. ಆಯಿತು, ನಂಬಲಿ, ಏನು ತಪ್ಪಿಲ್ಲ. ಬಟ್ ನಮ್ಮ ಅನ್ಯಾಯ, ನಮಗೆ ಆಗ್ತಾ ಇರೋವಂಥ ಒಂದು ದೌರ್ಜನ್ಯ ಅನ್ಯಾಯ ಯಾರು ಕೇಳೋರಿದ್ದಾರೆ ಅಲ್ವಾ? ಸೊ ಇದೊಂದು 20 ಗುಂಟೆ ಇರುವಂಥ ಜಮೀನು ನಮ್ಮದು. ಎಲ್ಲಿ ಮೊದಲನೇ ಬರೋ ಜಮೀನು ನಮ್ಮದು ನೀವು 20 ಗುಂಟೆ. ಈ 20 ಗುಂಟೆ ನಂತರ ಈ ಒಂದು ಕಬ್ರಸ್ಥಾನಕ್ಕೆ ಸೇರುವಂಥ ಒಂದು ಜಮೀನು ಒಂದು 17 ಗುಂಟೆ. ಅದಾದ ನಂತರ ಅದ್ರ ಪಕ್ಕದೊಂದು ಫೀಲ್ಡ್ ಇದೆ, ಅದು 2.5 ಎಕರೆ ಇರೋದು ನಮ್ಮದು. ಸೊ ನೀವು ಇಲ್ಲೇ ಒಂದು ಕ್ಯಾಲ್ಕುಲೇಷನ್ ಅಥವಾ ಒಂದು ಇಲ್ಲೇ ಒಂದು ನೀವು ಅರ್ಥ ಮಾಡ್ಕೋಬೋದು. ಸೆಂಟ್ರಲ್ಲಿರೋ ಒಬ್ಬ ಆ ಕಡೆನೂ ನಮ್ಮದು, ಈ ಕಡೆನೂ ನಮ್ಮದು ಅಂತ ಒಂದು ಹೇಳೋ ಪರಿಸ್ಥಿತಿ ಇವತ್ತು ಬಂದುಬಿಟ್ಟಿದೆ. ಜನ ನಂಬ್ತಾರೆ ಇದನ್ನು. ದಾಖಲೆಗಳಲ್ಲೂ ಯಾರು ನೋಡಲ್ಲ, ನ್ಯಾಯ ಏನಿದೆ ಅಂತ ನೋಡಲ್ಲ, ಸತ್ಯ ಏನಿದೆ ಅಂತ ನೋಡಲ್ಲ. ಇದರ ಹಿಂದ್ಗಡೆ ಒಂದು ತುಂಬ ದೊಡ್ಡ ಕಥೆನೂ ಇದೆ. ಅದೀಗ ಕತೆ ಯಾರೂ ಇಲ್ಲಿ ತರಕ್ಕೆ ಕೊಡಲ್ಲ. ಯಾಕಂದರೆ ಸತ್ಯ ಏನಿರೋದು ಹೊರಗೆ ಬಂದ್ಬಿಡುತ್ತೆ. ನಾವು ಹೇಳೋದಿಷ್ಟೇ, ನೀವು ಮಾಡ್ಕೊಳ್ಳಿ, ನೀವೇನಿದೆ ನಿಮ್ಮದು. ನಾವು ನಿಮ್ಮ ತಂಟೆಗೆ ಇಷ್ಟೊತ್ತಿಗೂ ಇಷ್ಟು ದಿನ ಬಂದಿದ್ದೀವಾ, ಏನಾದರೂ ನಿಮಗೆ ಡಿಸ್ಟರ್ಬ್ ಮಾಡಿದ್ದೀವಾ, ಅಥವಾ ಏನಾದರೂ ನಿಮ್ಮ ಅಗೇನ್ಸ್ಟ್ ಏನಾದರೂ ಕ್ರಮ ತೊಗೊಂಡಿದ್ದೀವಾ? ಇಲ್ಲ. ನಾವು ತೊಗೊಂಡಿಲ್ಲ ಅಂದಮೇಲೆ ನೀವು ಯಾಕೆ ನಮ್ಮ ಮೇಲೆ ಬಂದು ಅಷ್ಟೊಂದು ದೌರ್ಜನ್ಯ, ಗಲಾಟೆಗಳು, ಸುಮ್ಮ ಸುಮ್ಮನೆ ಜನರ ಸೇರಿಸ್ಬಿಟ್ಟು, ರೌಡಿಗಳನ್ನ ಸೇರಿಸ್ಬಿಟ್ಟು? ನಾನು ಇಲ್ಲಿರುವ ಗ್ರಾಮಸ್ಥರ ಹತ್ರ ಕೇಳ್ಕೊಳ್ಳೋದಿಷ್ಟೆ, ದಯವಿಟ್ಟು ನೀವು ಈ ಒಂದು ನಡೀತಾ ಇರುವಂಥ ಒಂದು ಅನ್ಯಾಯನ ನೋಡಿ, ಕೇಳಿ, ನಮ್ಮನ್ನು ಕರೆಸಿ ಒಂದು ಪಂಚಾಯತಿ ಮಾಡ್ತೀರ ಮಾಡಿ, ಅವ್ರದ್ದೇನಿದೆ ಕೇಳಿ, ನಮ್ಮದೇನಿದೆ ಕೇಳಿ, ಏನಾದರೂ ನಮಗೆ ನ್ಯಾಯ ಕೊಡಿಸಿ. ನಮಗೆ ರೈತರು ನಿಂತ್ಕೋಬೇಕು ನಮ್ಮ ಜೊತೆಗೆ. ಯಾಕಂದರೆ ಇದು ರೈತರಿಗೆ ಆಗ್ತಾ ಇರೋವಂಥ ಅನ್ಯಾಯ ಇದು. ಅದು ಕೃಷಿ ಭೂಮಿ, ಕೃಷಿ ಜಮೀನು, ಅದರಲ್ಲಿ ಕೃಷಿ ನಡಿಬೇಕು ಅಂಥ ಜಾಗ ಅದು. ಅದರಲ್ಲಿ ಇವ್ರ ಕಮರ್ಷಿಯಲ್ ಆ್ಯಕ್ಟಿವಿಟಿ, ಎಂಟರ್ಟೈನ್ಮೆಂಟು ಮತ್ತು ಇವ್ರದ್ದೇ ಇವ್ರಿಗೆ ಬೇಕಾಗಿರೋಂಥ ಪ್ರೋಗ್ರಾಮ್ಗಳು ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಮಾಡಲಿ, ಇವ್ರ ಜಮೀನಲ್ಲಿ ಮಾಡ್ಕೊಳ್ಳಿ, ಈ ಒಂದು ಕೃಷಿ ಭೂಮಿಯಲ್ಲಿ ಬೇಡ. ನೀವೆಲ್ಲ ನನಗೆ ಸಾಥ್ ಕೊಡಬೇಕು ಅಂತ ನಾನು ಇಡೀ ಸ್ಟೇಟು, ಕರ್ನಾಟಕ ಸ್ಟೇಟು, ಇಡೀ ರಾಜ್ಯದ ರೈತರ ಸಂಘ ಸಂಘಟನೆಗಳು ಮತ್ತು ರೈತರು ನನಗೆ ಬೆಂಬಲ ಕೊಡಬೇಕು ಅಂತ ನಾನು ಕೇಳಿಕೊಳ್ತೀನಿ. ನನ್ನ ಹೋರಾಟ ನನ್ನ ಜಮೀನಿಗೋಸ್ಕರ, ನನ್ನ ಕುಟುಂಬಸ್ಥರ ಜಮೀನಿಗೋಸ್ಕರ ಇವತ್ತಿನಿಂದ ಚಾಲನೆ ಮಾಡುತ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ನಿಮ್ಮ ಸಪೋರ್ಟನ್ನ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಮತ್ತು ನನಗೆ ಸಿಗಬೇಕಾಗಿರೋಂಥ ನ್ಯಾಯ ದಯವಿಟ್ಟು ಕೊಡಿಸಿ. ಯಾಕಂದರೆ ಇದು ಒಂದು ಇಲ್ಲಿ ಏನು ಮಾಡ್ತಾರೆ ಅಂದರೆ, ಇವರು ಒಂದು ಸಮಾಜ, ಒಂದು ದರ್ಗಾ ಅಥವಾ ಒಂದು ಅವರ ಅಡಿಯಲ್ಲಿ ನಮ್ಮನ್ನು ತುಳಿದಾಕ್ಬಿಡ್ತಾರೆ. ಇವ್ರ ಜೊತೆ ಬೇಕಾದ್ರೆ ಯಾರು ಬೇಕಾದ್ರೂ ಸಾಥ್ ಕೊಡೋಕ್ಕೆ ರೆಡಿ ಇರ್ತಾರೆ. ಬಟ್ ನಮ್ಮಂಥವರಿಗೆ ನ್ಯಾಯ ಸಿಗಬೇಕು.
ನಾವು ಕೇಳಬೇಕಾಗಿರೋದು ನಿಮ್ಮ ಹತ್ರನೇ. ಅದಕ್ಕೋಸ್ಕರ ಈ ವಿಡಿಯೋವನ್ನು ನಾನು ಮಾಡ್ತಾಯಿದ್ದೀನಿ. ದಯವಿಟ್ಟು ನನಗೆ ನ್ಯಾಯ ಕೊಡಿಸಿ. ನನ್ನ ಜಮೀನು ನನ್ನ ಹಕ್ಕು, ನಮ್ಮ ಕುಟುಂಬಸ್ಥರ ಹಕ್ಕು. ಅದು ಒಂದು ಅಡಿ ಇರಲಿ ಅಥವಾ ಒಂದು ಗುಂಟೆ ಇರಲಿ, ಅದು ನಮ್ಮ ಹಕ್ಕು. ಸೊ ನೀವೆಲ್ಲ ಒಂದು ಸಭೆಯನ್ನು ಕರೆಸ್ತೀರ ಅಥವಾ ಒಂದು ಪಂಚಾಯತ್ ಕರೆಸಿ ನನ್ನ ಅಪೀಲನ್ನು ದಯವಿಟ್ಟು ನನಗೋಸ್ಕರ, ನಮ್ಮ ಕುಟುಂಬಸ್ಥರಿಗೋಸ್ಕರ ದಯವಿಟ್ಟು ನನಗೆ ನ್ಯಾಯ ಕೊಡೋ ಅಂಥ ಒಂದು ಏನೋ ಒಂದು ಮಾಡಿ. ಕ್ಷಮೆ ಇರಲಿ.